Anagha Vastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಒಂದು ಲೈವ್ ವಿಸಿಟ್ ನಲ್ಲಿ ಆದಂತಹ ಅನುಭವವನ್ನ ನಿಮ್ಮ ಮುಂದೆ ಈ ಒಂದು ಬೋರ್ಡ್ ನಲ್ಲಿ ತಿಳಿಸ್ಕೊಡ್ತೀನಿ. ಅವ್ರು ಆಕ್ಚುಲಿ ನಮಗೆ ವಿಡಿಯೋ ತಗೋ ಅಂತ ಹೇಳಿದ್ರು, ನಮಗೆ ಟೈಮ್ ಸಾಕಾಗ್ಲಿಲ್ಲ. ಅದಕ್ಕೋಸ್ಕರ ಈ ಬೋರ್ಡ್ ನಲ್ಲಿ ನಿಮಗೆ ಬರೆದು ತಿಳಿಸ್ತಾ ಇದ್ದೀನಿ.
ಓಂ ಅನಘಾಯ ನಮಃ.
ಇದೊಂದು ಉತ್ತರ ಫೇಸಿಂಗ್ ನಿವೇಶನ. ಈ ಉತ್ತರ ಈಶಾನ್ಯಕ್ಕೆ ಗೇಟ್ ಇದೆ. ವಾಯವ್ಯದಲ್ಲಿ ಸ್ಟೇರ್ ಕೇಸ್ ಮಾಡ್ಕೊಂಡಿದ್ದಾರೆ. ನಿಮ್ಗೆಲ್ಲ ಈಗ ವಾಯವ್ಯದಲ್ಲಿ ಸ್ಟೇರ್ ಕೇಸ್ ಮಾಡ್ಕೊಂಡ್ರೆ ರೈಟ್ ಅಂತ ಕಾಣಿಸ್ತಾ ಇದೆ. ಆದ್ರೆ ಈ ಲ್ಯಾಂಡಿಂಗು ಮನೆಯ ಆಯದಿಂದ ಮುಂದಕ್ಕೆ ಹೋಗಿದೆ. ಇದನ್ನ ಕೂಡ ನಾವು ಎಕ್ಸ್ಟೆಂಡ್, ವಾಯವ್ಯ ಎಕ್ಸ್ಟೆಂಡ್ ಅಂತ ಲೆಕ್ಕಕ್ಕೆ ಬರುತ್ತೆ. ಇದು ಈ ಮನೆಯ ಕೇಸಲ್ಲಿ ಇಲ್ಲಿ ಸ್ಲ್ಯಾಬ್ ಬಂದಿದೆ, ಹಾಗಾಗಿ ಇದು ಎಕ್ಸ್ಟೆಂಡ್ ಅಂತ ಲೆಕ್ಕಕ್ಕೆ ಬರಲ್ಲ, ಎರಡು ಸರಿಸಮಾನವಾಗಿ ಇದೆ. ಇನ್ನು ಮತ್ತೊಂದು ವಿಚಾರ ಅನ್ನೋದಾದ್ರೆ, ಇಲ್ಲಿ ಇಷ್ಟು ಜಾಗವನ್ನ ಪಾರ್ಕಿಂಗ್ ಅಂತ ಬಿಟ್ಕೊಂಡಿದ್ದಾರೆ. ಪಾರ್ಕಿಂಗ್ ಇಲ್ಲಿಂದ ಇಲ್ಲಿ ಅಂದ್ರೆ ಈ ಭಾಗದಲ್ಲಿ ಇವರು ಮನೆಗೆ ಪೂರ್ವ ಈಶಾನ್ಯದ ಬಾಗಿಲು ಕೊಟ್ಟಿದ್ದಾರೆ. ಈ ಪೂರ್ವ ಈಶಾನ್ಯದ ಬಾಗಿಲನ್ನ ಇಲ್ಲಿ ಕೊಟ್ಟಿದ್ದಿದ್ರೆ ಸಹಿತ ಇದು ಮೇನ್ ಡೋರ್. ಈ ಮೂಲೆ ಇದು ಓಪನ್ ಇದೆ, ಈ ತರ ಓಪನ್ ಇದೆ. ಇಲ್ಲಿ ಪಿಲ್ಲರ್ ಕೊಟ್ಟಿದ್ದಾರೆ, ಇಲ್ಲೊಂದು ಪಿಲ್ಲರ್ ಕೊಟ್ಟಿದ್ದಾರೆ. ಇದನ್ನ ಈ ತರ ಸ್ಲ್ಯಾಬ್ ಅನ್ನ ಈಗ ತಗೊಂಬಂದು ಜಾಯಿನ್ ಮಾಡಿದ್ದಾರೆ. ಈ ಕೇಸಲ್ಲಿ ಇದು ಪೂರ್ವ ಈಶಾನ್ಯ ಎಕ್ಸ್ಟೆಂಡ್ ಆಗಿದೆ ಅಂತಾನೆ ಲೆಕ್ಕ. ಮತ್ತೆ ಈ ಒಂದು ಪಿಲ್ಲರ್ಗಳನ್ನ ನೋಡಿದ್ರೆ ಇದೊಂದು ಪಿಲ್ಲರ್ ಇರ್ಬೋದು, ಇದೊಂದು ಪಿಲ್ಲರ್ ಇರ್ಬೋದು. ಇದು ಈ ಎರಡೂ ಇದೇನು ಸ್ಪೇಸ್ ಇದೆ ಅಲ್ವಾ, ಇದು ಮನೆ ಆಯ ಮತ್ತು ಕಾಂಪೌಂಡ್ ಮಧ್ಯದಲ್ಲಿ ಬಂದಿದೆ. ಈ ರೀತಿಯಾಗಿ ಮಧ್ಯದಲ್ಲಿ ಬಂದಾಗ ಇದು ಕೂಡ ಒಂದು ಈಶಾನ್ಯದ ದೋಷವನ್ನು ಉಂಟು ಮಾಡುತ್ತೆ. ಇದು ಯಾವ ರೀತಿಯಾಗಿ ಬರಬೇಕಾಗಿತ್ತು, ಅದರ ಬದಲಾವಣೆನ ಹೇಗ್ ಮಾಡ್ಬೋದು, ಅದನ್ನ ನಿಮ್ಗೆ ತೋರ್ಸ್ಬೇಕಂತಂದ್ರೆ ಇದು ಮನೆಯ ನೇರ ನೇರ ನಾವು ಎಕ್ಸ್ಟೆಂಡ್ ಆಗಿರ್ಬೇಕು. ಇಲ್ಲಿ ಪಿಲ್ಲರ್ ಬರಬೇಕಾಗಿತ್ತು. ಈಗ ನಾವು ಅವ್ರಿಗೆ ಕೊಟ್ಟಿರೋ ರೆಮಿಡಿ ಏನಂತಂದ್ರೆ, ಇಲ್ಲಿಂದ ಇದನ್ನ ಕವರ್ ಮಾಡಿ ಒಂದು 4 ಅಡಿ ಗೋಡೆಯನ್ನ ಕಟ್ಟಿ ಗ್ರಿಲ್ಸ್ ಹಾಕೊಳ್ತಕ್ಕಂಥದ್ದು, ಇಲ್ಲಿ ಒಂದು ಗ್ರಿಲ್ಸಿನ ಬಾಗಿಲನ್ನು ಮಾಡೋದು. ಇವಾಗ ಏನಾಯ್ತು, ಇದೊಂದು ಅಥವಾ ಒಂದು ಸಿಟ್ಔಟ್ ತರ ಆಯ್ತು ಇದು. ಇಲ್ಲಿಂದ ಎಂಟ್ರಿ ಆಗ್ತೀವಿ ಮನೆಗೆ. ಸೊ ಇದು ಈ ದೋಷವನ್ನ ಅವಾಯ್ಡ್ ಮಾಡೋದಕ್ಕೆ ನಾವು ಕೊಟ್ಟಿರ್ತಕ್ಕಂಥ ರೆಮಿಡಿ. ಇನ್ನು ಈ ಮನೆಯಲ್ಲಿ ಈ ಮನೆಯ ಗೋಡೆಗೆ ತಾಗಿ ಇಲ್ಲಿ ತನಕನೂ ಈ ರೀತಿಯಾಗಿ ಇದು ಇಲ್ಲಿ ತನಕ ಕಂಟಿನ್ಯೂ ಆಗುವಂತೆ ಈ ಏನ್ ಟೈಲ್ಸ್ ಹಾಕಿದ್ದಾರೆ ಇದೇ ಟೈಲ್ಸ್ ಇಲ್ಲಿದೆ. ಇದು ಫುಲ್ ಹೈಟ್ ಇದೆ, ಕಡಿಮೆ ಅಂದ್ರೆ ಒಂದು 4 ಇಂಚ್ ಹೈಟ್ ಇದೆ. ಇದು ಇಲ್ಲಿ ಕನೆಕ್ಟ್ ಆಗ್ಬಿಟ್ಟಿದೆ. ಇದೆಲ್ಲ ನಾವು ಮಾಡ್ಕೊಂಡ್ರು ಈ ಕನೆಕ್ಷನ್ ಅನ್ನ ತೆಗಿಲೇಬೇಕಾಗುತ್ತೆ. ಅಂದ್ರೆ ಈ ಕನೆಕ್ಷನ್ ಅನ್ನು ತೆಗೆದು ನಾವು ಇಲ್ಲಿಂದ ನಮ್ಮ ಮನೆಗೆ ಗೇಟ್ ಅನ್ನ ಕೂರಿಸ್ಕೊಳ್ತಕ್ಕಂಥದ್ದು. ಆವಾಗ ಇದು ಆ ವಾಸ್ತು ದೋಷವನ್ನ ಅವಾಯ್ಡ್ ಮಾಡುತ್ತೆ. ಅದೇ ರೀತಿಯಲ್ಲಿ ಈ ಮನೆಯಲ್ಲಿ ಇನ್ನೊಂದು ಸಮಸ್ಯೆಗಳು ಏನಿದಾವೆ ಅಂತಂದ್ರೆ, ದಕ್ಷಿಣ ಮಧ್ಯಭಾಗದಲ್ಲಿ ಬಾಗಿಲಿದೆ. ದಕ್ಷಿಣ ಮಧ್ಯಭಾಗದಲ್ಲಿ ಯಾವುದೇ ಕಾರಣಕ್ಕೂ ಬಾಗಿಲನ್ನ ಇಡೋದಕ್ಕೆ ಬರಲ್ಲ. ದಕ್ಷಿಣದ ಮಧ್ಯಭಾಗದಿಂದ ಪೂರ್ವದ ಕಡೆಗಿನ ಏನ್ ಬಾಗಿಲಿದೆಯೋ ಇದನ್ನ ನಾವು ಉಚ್ಚ ಸ್ಥಾನ ಅಂತೀವಿ, ಇಲ್ಲಿಂದ ನೀಚ ಸ್ಥಾನ ಅಂತ ಕರಿತೀವಿ. ಈ ಭಾಗಗಳಲ್ಲಿ ಬಾಗಿಲುಗಳನ್ನ ಕೊಡೋದಕ್ಕೆ ಬರೋದಿಲ್ಲ. ಮತ್ತೆ ಇವರು ಈ ಒಂದು ಭಾಗದಲ್ಲಿ ದಕ್ಷಿಣ ಮತ್ತೆ ಪಶ್ಚಿಮದ ಮೂಲೆ ಏನಂತೀವಿ, ಇದನ್ನ ನಾವು ನೈಋತ್ಯ ಮೂಲೆ ಅಂತ ಕರಿತೀವಿ. ಇಲ್ಲಿ ಇರ್ತಕ್ಕಂಥದ್ದು ರಾಹು ಗ್ರಹ. ಈ ಜಾಗದಲ್ಲಿ ಇವರು ಬಟ್ಟೆ ತೊಳೆಯುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು. ಇಲ್ಲಿ ನೀರಿನ ನಲ್ಲಿ ಇತ್ತು. ಸಂಪೂರ್ಣ ಇಲ್ಲಿ ವಾಟರ್ ಏರಿಯಾ ಆಗಿ ಇದನ್ನು ಬಳಸ್ತಾ ಇದ್ರು. ಇದರ ಪರಿಣಾಮ ಏನಾಗಿದೆ? ಇದರ ಪರಿಣಾಮ ಸಾಕಷ್ಟು ಅನಾರೋಗ್ಯಗಳನ್ನ ಮನೆ ಯಜಮಾನಿ ಅನುಭವಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮನೆಯ ಎಕ್ಸಾಕ್ಟ್ ನೈಋತ್ಯದಲ್ಲಿ ಟಾಯ್ಲೆಟ್ ಇದಾವೆ. ಈ ರೀತಿಯಾಗಿ ಟಾಯ್ಲೆಟ್ ಇರುವಂತದ್ದು ಮತ್ತು ಈ ದಕ್ಷಿಣ ಆಗ್ನೇಯ ಭಾಗದಲ್ಲಿ ಕೂಡ ಟಾಯ್ಲೆಟ್ ಇರುವಂತದ್ದು. ಈ ಟಾಯ್ಲೆಟ್ ಮಾಡೋದಕ್ಕೋಸ್ಕರ ಇಲ್ಲಿ ಅಗ್ನಿ ಮೂಲೆಯನ್ನ ಕಟ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಓಡಾಡೋದಕ್ಕೆ ಜಾಗ ಬೇಕಂತ. ಸೊ ಈ ರೀತಿಯಾಗಿ ದೋಷಗಳ ಮೇಲೆ ದೋಷಗಳು, ಎಲ್ಲಾ ದೋಷಗಳು ಏನಾಗಿದೆ, ಎರಡನೇ ಸಂತಾನವನ್ನ ಮತ್ತೆ ಮನೆ ಯಜಮಾನಿಯನ್ನ ಟಾರ್ಗೆಟ್ ಮಾಡ್ತಾ ಇದೆ. ಈಶಾನ್ಯ ದೋಷ ನೋಡಿ, ಈಶಾನ್ಯದಲ್ಲಿ ದೋಷ ಜೊತೆಗೆ ಈ ಒಂದು ನೈಋತ್ಯದ ಏನು ಎಫೆಕ್ಟ್ ಇದೆಯೋ ಇದು ಪಿತೃದೋಷವನ್ನು ತಂದ್ಕೊಡುತ್ತೆ. ಮನೆಯಲ್ಲಿ ಪಿತೃದೋಷ ಇದ್ದಾಗ ಮಾತ್ರ ಈ ರೀತಿಯ ಸಂಯೋಗಗಳು ಏರ್ಪಡ್ತವೆ ಅಂತ ಹೇಳ್ಬೋದು. ಮನೆಯಲ್ಲಿ ಪಿತೃದೋಷಗಳು ಯಾಕೆ ಬಂತು? ಯಾಕಂದ್ರೆ ನಮ್ಮ ಪಿತೃಗಳ ಒಂದು ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕಾಗತ್ತೆ. ಅವ್ರ ಆಶೀರ್ವಾದ ಇರ್ಬೇಕಂದ್ರೆ ಅವ್ರ ಪಿತೃ ಕಾರ್ಯಗಳನ್ನ ನಾವು ಮಾಡ್ಕೊಂಡಿರ್ಬೇಕಾಗತ್ತೆ. ಕೆಲವೊಮ್ಮೆ ನಾವು ಕೂಡ ನೆಗ್ಲಿಜೆನ್ಸಿ ಮಾಡ್ಬಿಡ್ತೀವಿ. ಈ ಕೆಲವೊಂದು ಪಿತೃ ಕಾರ್ಯಗಳನ್ನ ನಾವು ನೆಗ್ಲಿಜೆನ್ಸಿ ಮಾಡಿದಾಗ ಅಥವಾ ಅವುಗಳನ್ನ ಮಾಡೋದ್ರಲ್ಲಿ ನಾವು ಶ್ರದ್ಧೆಯನ್ನ ಇಟ್ಕೊಳ್ಳದೆ ಇದ್ದಾಗ ಅಥವಾ ಅದನ್ನ ನಿರಾಕರಣೆ ಮಾಡಿದಾಗ ಆ ಪಿತೃದೋಷಗಳು ಈ ಮನೆಯ ರೂಪದಲ್ಲಿ ನಮಗೆ ಬಂದು ಕನೆಕ್ಷನ್ ಆಗ್ತವೆ. ಹಾಗಾಗಿ ಇಲ್ಲಿ ಈ ಮನೆಯಲ್ಲಿ ಏನಾಗ್ಬಿಟ್ಟಿದೆ, ನೈಋತ್ಯ ದೋಷ ಒಂದ್ ಕಡೆ ಆದ್ರೆ, ಈಶಾನ್ಯ ದೋಷ ಒಂದ್ ಕಡೆ ಆದ್ರೆ, ಇದು ಮನೆಯ ಮೊದಲ ಸಂತಾನಕ್ಕೆ ನೇರ ನೇರ ಸಮಸ್ಯೆಯನ್ನ ಮಾಡುತ್ತೆ. ಮತ್ತೆ ಒಂದು ಚಂಚಲತೆಯನ್ನ ಕೊಡುತ್ತೆ, ಫೋಕಸ್ ಮಾಡೋದಕ್ಕೆ ಕೊಡಲ್ಲ. ಮನೆಯಲ್ಲಿ ಯಾರೇ ಇರ್ಲಿ, ಮೊದಲನೇ ಸಂತಾನ ಅಂತಲ್ಲ, ಯಾರೇ ಮಕ್ಕಳಿದ್ರು ಅವ್ರನ್ನ ಓದೋದಕ್ಕೆ ಅವ್ರಿಗೆ ಫೋಕಸ್ ಇರಲ್ಲ, ಏಕಾಗ್ರತೆ ಇರೋದಿಲ್ಲ, ಒಂದು ಡಿಸಿಷನ್ ಮೇಕಿಂಗ್ ಎಬಿಲಿಟಿ ಇರಲ್ಲ. ಯಾಕಂದ್ರೆ ಇದನ್ನ ನಾವು ಈ ಡಿಸಿಷನ್ ಮೇಕಿಂಗ್ ಝೋನ್ ಅಂತಾನೆ ಕರಿತೀವಿ. ಇಲ್ಲಿ ಇದು ಕರೆಕ್ಟ್ ಆಗಿದ್ರೆ, ನೈಋತ್ಯ ಕರೆಕ್ಟ್ ಆಗಿದ್ರೆ ಆ ಮನೆಯ ಯಜಮಾನ ಅಥವಾ ಆ ಮನೆಯ ವ್ಯಕ್ತಿಗಳ ಡಿಸಿಷನ್ ಮೇಕಿಂಗ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ಇದೊಂದು ಮನೆ ಅನಾರೋಗ್ಯದ ಗೂಡು ಅಂತ ಕರಿಬೋದು. ಈ ಟಾಯ್ಲೆಟ್ ಇದೆ ಅಲ್ವಾ, ಇದರಂತಹ ದೊಡ್ಡ ದೋಷ ವಾಸ್ತುವಿನಲ್ಲಿ ಯಾವುದೂ ಇಲ್ಲ. ಇಂತಹ ಕೆಟ್ಟ ದೋಷಗಳು ನೈಋತ್ಯದಲ್ಲಿ ಎಕ್ಸಾಕ್ಟ್ ಆಗಿ ಟಾಯ್ಲೆಟ್ಗಳಿದ್ದಾಗ ಮತ್ತೆ ಅನಾರೋಗ್ಯದಿಂದ ಒಂದು ಬಳಲುವಂಥದ್ದು, ರೋಗದ ಮೇಲೆ ರೋಗ, ಮತ್ತೊಂದು ರೋಗ ಅನ್ನೋ ತರ ಆಸ್ಪತ್ರೆಗೆ ಹಣ ಹಾಕಿ ಹಾಕಿ ಸುಸ್ತಾಗಬೇಕು. ಈ ಮನೆ ಈ ತರದ ಒಂದು ವ್ಯವಸ್ಥೆ, ಈ ತರ ಒಂದು ಟಾಯ್ಲೆಟ್ ಅನ್ನ ನೀವು ಕಟ್ಟೋದಕ್ಕೆ ಒಂದು 50,000 ಖರ್ಚು ಮಾಡಿದಿದ್ರೆ ನೀವು ಆಸ್ಪತ್ರೆಗೆ ಒಂದು 50 ಲಕ್ಷ ಹಾಕ್ಬೇಕಾಗತ್ತೆ. ಅಂದ್ರೆ ಅಷ್ಟು ದೊಡ್ಡ ಸಮಸ್ಯೆಯನ್ನ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನ ತಂದುಕೊಡುತ್ತೆ. ಮತ್ತೆ ಈ ಮನೆಯಲ್ಲಿ ಬರ್ತಕ್ಕಂಥ ಸೊಸೆಂದ್ರು ನೋಡಿ, ಇಲ್ಲಿ ಈಶಾನ್ಯನೂ ಕೆಡ್ತು, ನೈಋತ್ಯನೂ ಕೆಡ್ತು. ಬರುವಂತ ಸೊಸೆಯಂದ್ರು ಡಾಮಿನೇಟಿಂಗ್ ಆಗಿರ್ತಾರೆ. ಯಾವುದೇ ರೀತಿಯಾಗಿ ಅತ್ತೆ ಮಾವನ ಸೇವೆಯನ್ನ ಮಾಡೋದಿಲ್ಲ, ಮಕ್ಕಳ ಜೊತೆ ಸಂಸಾರ ಕೂಡ ಮಾಡೋದಿಲ್ಲ. ಅಂತ ಸೊಸೆ ಅಂದ್ರೆ ಈ ಮನೆಗೆ ಕನೆಕ್ಷನ್ ಆಗ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಶಾನ್ಯ ಅನ್ನುವಂಥದ್ದು ಬಹಳ ಒಂದು ಮುಖ್ಯ ಸ್ಥಾನ. ಇದು ಇಲ್ಲಿ ಶಿವ ಇರ್ತಕ್ಕಂತಹ ಜಾಗ. ಇಲ್ಲಿ ನಾವು ಒಂದು ಸಂಪನ್ನ ಮಾಡಬೇಕು. ಇಲ್ಲಿ ಆಲ್ರೆಡಿ ಒಂದು ಸಂಪನ್ನ ಇರೋದಕ್ಕೆ ಇವರ ಜೀವನ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿದೆ ಅಂತ ಹೇಳ್ಬೋದು. ಇಲ್ಲೊಂದು ಸಂಪಿದೆ, ಆ ಸಂಪು ಕೂಡ ಕರೆಕ್ಟ್ ಆಗಿತ್ತು. ಇಲ್ಲಿ ನಾವು ಮಾಡಬೇಕಾಗಿದ್ದು ಈ ಏನ್ ಕಟ್ಟಾಗಿತ್ತು ಇದನ್ನೆಲ್ಲ ನಾವು ಸರಿಪಡಿಸ್ಕೊಟ್ಟಿದೀವಿ. ಇದು ಕಟ್ಟಾದಾಗ, ಈಶಾನ್ಯ ಇಲ್ಲದೆ ಇದ್ದಾಗ ವಾಸ್ತು ಪುರುಷನ ತಲೆ ಭಾಗ, ಆ ತಲೆನೇ ಇಲ್ಲದೆ ಇರೋ ಮನುಷ್ಯ ಹೇಗಿರ್ತಾನೆ ಆ ರೀತಿಯಾದ ವರ್ತನೆಗಳು ಅಲ್ಲಿರುತ್ತೆ. ಅಲ್ಲಿ ಮಕ್ಕಳಿಗೆ ಎಷ್ಟೇ ನೀವು ಹೈ ಕ್ಯಾಪಬಿಲಿಟಿ ಇದ್ರೂ ಕೂಡ ಅವ್ರಿಗೆ ಓದುವಂತಹ ಒಂದು ಚಾತುರ್ಯತೆ ಇದ್ರೂ ಓದೋದಕ್ಕಾಗಲ್ಲ, ಓದಿದ್ದನ್ನ ದಕ್ಸ್ಕೊಳ್ಳೋದಕ್ಕಾಗಲ್ಲ. ದಕ್ಷಿಣ ಆಗ್ನೇಯದಲ್ಲಿ ಕೂಡ ಒಂದು ಟಾಯ್ಲೆಟ್ ಬಂದಿದೆ. ಇಲ್ಲೊಂದು ಟಾಯ್ಲೆಟ್ ಬಂತು, ಇಲ್ಲೊಂದು ಟಾಯ್ಲೆಟ್ ಬಂತು, ಎರಡು ಕಡೆ ನಾವು ಗಲೀಜು ನೀರನ್ನು ಇಡ್ತಾ ಇದ್ದೀವಿ. ಇದರ ಪರಿಣಾಮವಾಗಿ ಎರಡನೇ ಸಂತಾನ ಕೂಡ ಅನಾರೋಗ್ಯದ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಇಲ್ಲಿ ನೈಋತ್ಯ ಭಾಗ ಅನ್ನುವಂಥದ್ದು ನಮ್ಮ ಮೂಲಾಧಾರ ಚಕ್ರ ಅಂತ ಕರಿತೀವಿ. ನಮ್ಮ ಸೊಂಟದ ಕೆಳಗಿನ ಭಾಗ, ನಮ್ಮ ಶುಕ್ರಾಂಗಗಳೆಲ್ಲ ಈ ಒಂದು ನೈಋತ್ಯ ಭಾಗದ ಒಂದು ರಿಫ್ಲೆಕ್ಷನ್ ಆಗಿರುತ್ತೆ. ಈ ಭಾಗದಲ್ಲಿ ವಾಸ್ತು ಪುರುಷನ ಶುಕ್ರಾಂಗಗಳಿರುವ ಕಾರಣ ಈ ಜಾಗದಲ್ಲಿ ನಾವು ಈ ರೀತಿಯಾಗಿ ಇದನ್ನ ಟಾಯ್ಲೆಟ್ ಗುಂಡಿಯನ್ನ, ಟಾಯ್ಲೆಟ್ ಅನ್ನ ಮತ್ತೊಂದನ್ನ ಮಾಡ್ಕೊಂಡಾಗ ಅದು ಆ ಒಂದು ಭಾಗಗಳಲ್ಲಿ ಅನಾರೋಗ್ಯವನ್ನ ತಂದು ಕೊಡುತ್ತೆ. ಆಗ್ಲೇ ಹೇಳಿದೆ ನಾನು ನಿಮ್ಗೆ, ಇಲ್ಲಿ ಆಸ್ಪತ್ರೆ ಖರ್ಚಿಗೆ ಏನೇನ್ ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆ ಈ ಮನೇಲಿದೆ, ಸಂಪೂರ್ಣ ವ್ಯವಸ್ಥೆ ಇದೆ. ಆಸ್ಪತ್ರೆಗೆ ಎಷ್ಟು ಬೇಕಾದ್ರೆ ಹಾಕ್ತಾರೆ, ಆದ್ರೆ ವಾಸ್ತು ವಿಚಾರ ಅಂತ ಬಂದಾಗ ಎಲ್ಲರೂ ಆಲೋಚನೆ ಮಾಡ್ತಾರೆ. ಮತ್ತೆ ಈ ಟಾಯ್ಲೆಟ್ ನಂತರ ಇಲ್ಲಿ ಬೆಡ್ರೂಮ್ ಇರೋದು, ಇಲ್ಲಿ ಕಿಚನ್ ಇದೆ. ಕಿಚನ್ ನಲ್ಲಿ ಅಗ್ನಿಮೂಲೆ ಕಟ್ಟಾಗಿದೆ, ಇದನ್ನ ನಾವು ಸರಿಪಡಿಸ್ಕೊಳ್ಳೋಕೆ ತಿಳಿಸ್ಕೊಟ್ಟಿದ್ದೀವಿ.
ಈ ಮನೆಯಲ್ಲಿ ಇಷ್ಟೊಂದು ವಿಚಾರಗಳಿತ್ತು. ಇಲ್ಲಿ ನೀರಿನ ಅಂಶಗಳನ್ನ, ನೀರಿನ ಟ್ಯಾಪ್ಗಳನ್ನ ಎಲ್ಲ ತೆಗೆಸಲಾಗಿದೆ. ಮತ್ತೆ ಈ ಟಾಯ್ಲೆಟ್ ಅನ್ನ ತೆಗೆಸಿದೀವಿ. ಅದೇ ರೀತಿಯಾಗಿ ಈ ಒಳಗಿನ ಟಾಯ್ಲೆಟ್ಗಳನ್ನು ತೆಗೆಯೋದಕ್ಕೆ ಅವರಿಗೆ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಈ ರೀತಿಯಾಗಿ ಸರಿಪಡಿಸ್ಕೊಂಡಾಗ ಈ ಮನೆಗೆ ಒಂದು ಬಲ ಬರುತ್ತೆ, ಪಂಚಭೂತಗಳು ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತವೆ. ಈ ಮನೆಯಲ್ಲಿ ಇರ್ತಕ್ಕಂಥ ಅನಾರೋಗ್ಯಗಳ ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ, ಪ್ರಮಾಣ ಕಡಿಮೆ ಆಗುತ್ತೆ. ತಗೊಳ್ತಾ ಇರ್ತಕ್ಕಂಥ ಔಷಧಿ ಅವ್ರಿಗೆ ಕೆಲಸ ಮಾಡಕ್ ಶುರು ಮಾಡುತ್ತೆ, ಅವರ ಆರೋಗ್ಯದಲ್ಲಿ ಚೇತರಿಕೆಗಳು ಕಾಣಿಸುತ್ತೆ ಅಂತ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಗೇಟ್ ಕೂರ್ಸೋದಕ್ಕೆ ಒಂದು ರೂಲ್ಸ್ ಇದೆ. ಆ ಗೇಟ್ ಕೂರ್ಸೋದಕ್ಕೆ ಏನ್ ರೂಲ್ಸ್ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವು ಗೇಟ್ ಮಾಡ್ಕೋಬೇಕಾದ್ರೆ ಈ ನಿಮ್ಮ ಮನೆ ಈಶಾನ್ಯ ಮೂಲೆಯಲ್ಲಿ ಪಿಲ್ಲರ್ ಅನ್ನ ಹಾಕೋಬೇಡಿ. ಈ ಪಿಲ್ಲರ್ ಹಾಕೋದನ್ನ ಅವಾಯ್ಡ್ ಮಾಡಿ. ಯಾಕಂದ್ರೆ ಇದು ಎಕ್ಸಾಕ್ಟ್ ಈಶಾನ್ಯ ಕಾರ್ನರ್ ಆಗಿರುತ್ತೆ, ಇಲ್ಲಿ ಪಿಲ್ಲರ್ ಬರಬಾರದು. ನಿಮ್ಮ ಪಿಲ್ಲರ್ ಏನಿದ್ರು ಇಲ್ಲಿ ತಗೊಳ್ಳಿ, ಇದ್ರ ಎದುರುಗಡೆ ತಗೊಳ್ಳಿ, ಇಲ್ಲಿಂದ ಗೇಟ್ ಅನ್ನ ಮಾಡ್ಕೊಳ್ಳಿ. ಅದೆಷ್ಟು ಬೇಕೋ ನೋಡ್ಕೊಂಡು ಗೇಟ್ ಮಾಡ್ಕೊಳ್ಳಿ. ಈ ಭಾಗದಲ್ಲಿ ಕಾಂಪೌಂಡ್ ಕಟ್ಟಿ, ಮತ್ತೆ ಈ ಭಾಗದಲ್ಲಿ ಕಾಂಪೌಂಡ್ ಕಟ್ಟಿ. ಈ ಎರಡು ಕಾಂಪೌಂಡ್ ಅಳತೆ, ಥಿಕ್ನೆಸ್, ದಪ್ಪ, ಎತ್ತರ ಎಲ್ಲ ಸೇಮ್ ಇರಬೇಕು. ಇದನ್ನ ಈ ಮನೇಲಿ ಇವತ್ತನ್ನ ಎತ್ತರ ಮಾಡಿದ್ರು ಅದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ, ಆ ತರ ಮಾಡಬಾರ್ದು ಅಂತ. ಎರಡು ಈಕ್ವಲ್ ಇರಬೇಕು, ವಾಟರ್ ಲೆವೆಲ್ ಇರಬೇಕು. ಮತ್ತೆ ಈ ಕಾಂಪೌಂಡ್ ಎತ್ತರ ಇದ್ರೂ ನಡೆಯುತ್ತೆ. ಅಕಸ್ಮಾತ್ ಮೊದ್ಲೇ ಇದ್ದಿದ್ರೆ ನೀವು ಹೊಸದಾಗಿ ಮಾಡ್ಕೊಳ್ಳೋದಾದ್ರೆ ನೀವೆಲ್ಲ ಲೆವೆಲ್ ಇರ್ಬೇಕು. ಇದು ಎತ್ತರ ಇದ್ರೂನು ಇದೇನ್ ದೋಷ ಬರಲ್ಲ, ಯಾಕಂದ್ರೆ ಆಲ್ರೆಡಿ ಕಟ್ಟಿ ಈ ಮನೆ 10 ವರ್ಷ ಆಗಿದೆ. ಈ ಮನೆಗೆ ಪೂರ್ವಕ್ಕೆ ಕಾಂಪೌಂಡ್ ಡೌನ್ ಅಲ್ಲಿ ಇದೆ, ಇದು ಉತ್ತಮ ಸಂಗತಿ. ಉತ್ತರಕ್ಕೆ ಬಾಗಿಲಿದ್ದು ಸಾಕಷ್ಟು ಗಾಳಿ ಬೆಳಕು ಬರ್ತಕ್ಕಂತಹ ಜಾಗ, ಬಹಳ ಒಂದು ಸುಂದರವಾದ ಮನೆ ಅಂತ ಹೇಳ್ಬೋದು. ಇಲ್ಲಿ ಪಂಚಭೂತಗಳು ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ ಹೇಳ್ಬೋದು. ಇಲ್ಲಿ ವಾಯುಮೂಲೆಯಲ್ಲೂ ಒಂದು ಬೆಡ್ರೂಮ್ ಇದೆ, 1, 2, 3 ಬೆಡ್ರೂಮ್ ಇದೆ. ಇವಾಗ ನಾವು ತಿಳಿಸ್ಕೊಟ್ಟಿರೋದು ಈ ಟಾಯ್ಲೆಟ್ ಎಲ್ಲ ತೆಗೆದು ಇದನ್ನ ಬೆಡ್ರೂಮ್ ಅನ್ನ ದೊಡ್ಡದು ಮಾಡಬೇಕು, ಯಾಕಂದ್ರೆ ನೈಋತ್ಯದ ಬೆಡ್ರೂಮ್ ದೊಡ್ಡದಾಗಿರ್ಬೇಕಾಗತ್ತೆ. ಆಮೇಲೆ ಈ ಸೆಕೆಂಡ್ ಬೆಡ್ರೂಮ್ ಇದು, ಇದೊಂದು ಬೆಡ್ರೂಮ್. ಮತ್ತೆ ಇದನ್ನಿಷ್ಟನ್ನು ಹಾಲ್ ಆಗಿ ಬಿಟ್ಕೊಳ್ಳಿ. ಮತ್ತೆ ಅಡ್ಗೆ ಮನೆ ಇದು, ಅಡ್ಗೆ ಮನೆ ಇದೆ. ಈ ದಕ್ಷಿಣದ ಬಾಗಿಲನ್ನ ಯಾವುದೇ ಕಾರಣಕ್ಕೂ ಕ್ಲೋಸ್ ಮಾಡಬೇಕು, ಇದನ್ನ ಇಡಕ್ಕಾಗಲ್ಲ, ಯಾಕಂದ್ರೆ ಎಕ್ಸಾಕ್ಟ್ ಸೆಂಟ್ರಲ್ ಬರ್ತಾ ಇದೆ ಇದು. ಈ ದಕ್ಷಿಣದ ಬಾಗಿಲನ್ನ ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡಿ ಇಲ್ಲಿ ಗೋಡೆ ಕಟ್ಟಬೇಕು. ಈ ರೀತಿಯಾಗಿ ಮಾಡ್ಕೊಂಡಾಗ ಸಾಕಷ್ಟು ನೆಮ್ಮದಿಯನ್ನ ಕಾಣ್ಬೋದು, ಸಾಕಷ್ಟು ಅಭಿವೃದ್ಧಿಯನ್ನ ಕಾಣ್ಬೋದು. ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಮಕ್ಕಳ ಒಂದು ಕೆಲಸ ಇರ್ಬೋದು, ಆ ಮಾಡ್ತಕ್ಕಂಥ ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ಬೋದು, ಈ ಎಲ್ಲ ವಿಚಾರಗಳಲ್ಲಿ ಸಾಕಷ್ಟು ಸಹಾಯ ಆಗುತ್ತೆ ಅನ್ನುವಂಥದ್ದು ಕಾಣ್ತಾ ಇದೆ. ಸಾಕಷ್ಟು ಗಾಳಿ ಬೆಳಕು ಮನೆಗೆ ಬರುತ್ತೆ. ಅದೆಲ್ಲ ಸದುಪಯೋಗ ಮಾಡಿಕೊಂಡು ಈ ಮನೆಯನ್ನ ವಾಸ್ತು ಪ್ರಕಾರವಾಗಿ ಮಾಡ್ಕೊಂಡಾಗ ನಿಮ್ಮ ಜಾತಕ ಎಷ್ಟೇ ಒಂದು ನಿಮ್ಗೆ ತೊಂದರೆ ಕೊಡ್ತಾ ಇದ್ರು ಆ ಜಾತಕಕ್ಕೆ ಈ ಮನೆ ಒಂದು ಬ್ಯಾಲೆನ್ಸ್ ಆಗಿ ಕೆಲಸ ಮಾಡಿ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ಪುಷ್ ಕೊಡುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾನು ನಿಮ್ಗೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನ ನಿಮ್ಗೂ ತಿಳಿಸಿದ್ದೀನಿ. ಈ ರೀತಿಯಾಗಿ ಬದಲಾವಣೆ ಮಾಡಿದ್ದೇ ಆದಲ್ಲಿ ಪಂಚಭೂತಗಳು ಅಲ್ಲಿ ಕೆಲಸ ಮಾಡೋಕ್ ಪ್ರಾರಂಭ ಮಾಡುತ್ತೆ. ಆ ಮನೆಗೆ ಬೇಕಾದಂತಹ ಸಪೋರ್ಟ್ ಅನ್ನ ಕೊಡುತ್ತೆ, ಮನೆಯವರಿಗೆ ಬೇಕಾದಂತಹ ಸಪೋರ್ಟ್ ಅನ್ನ ಕೊಡುತ್ತೆ. ಆ ಮನೆಯೇ ನಿಮಗೊಂದು ತಾಯಿ ಸ್ಥಾನದಲ್ಲಿ ನಿಂತು ನಿಮಗೆ ಸಾಕಷ್ಟು ಆಶೀರ್ವಾದವನ್ನು ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ Anagha Vaastu ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋವನ್ನ ನಿಮ್ಮ ಮನೆ ಕಟ್ತಾ ಇರ್ತಕ್ಕಂಥ ಫ್ರೆಂಡ್ಸ್ಗೂ ರಿಲೇಷನ್ಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇನ್ನು ಹೆಚ್ಚಿನ ವಿಚಾರಗಳನ್ನ ಇನ್ನು ಮುಂದೆ ತರ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.